ವರದಿ Prashant S Nagnuri.
Public network T V Karnataka.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರಿಂಗ್ ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಹುಕ್ಕೇರಿ ತಾಲೂಕಾ ಆಸ್ಪತ್ರೆ ಆವರಣದಲ್ಲಿ ನಿರ್ಮಿಸಿರುವ ವಸತಿ ಗೃಹ ಕಟ್ಟಡಗಳ ಹಾಗೂ ಸಂಕೇಶ್ವರ
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಮಾತೆ, ಜಯ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಿರ್ಮಿಸಿರುವ ಹೆಚ್ಚುವರಿ ವಾರ್ಡ್ಗಳ ಹಾಗೂ ಔಷಧಿ ಉಗ್ರಾಣ ಕಟ್ಟಡ ಮತ್ತು ಅಮ್ಮನಿಗಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಡಗಳ ಉದ್ಘಾಟನೆ ಹಾಗೂ ಹುಕ್ಕೇರಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಬ್ಲಾಕ್ ಮಟ್ಟದ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯದ ಶಂಕುಸ್ಥಾಪನೆ ಇಂದು ಆರೋಗ್ಯ ಮಾನ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಇವರು ನೆರವೇರಿಸಿದರು. ಬರುವ ದಿನಗಳಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಹಾಗೂ ವಿವಿಧ ಕಡೆ ಆಗಬೇಕಾದಂಥ ಅಭಿವೃದ್ಧಿಗಳಿಗೆ ನಾವು ನಿಮಗೆ ಎಲ್ಲ ರೀತಿಯ ಸಹಾಯಗಳನ್ನು ಹಾಗೂ ಸರ್ಕಾರದಿಂದ ಸಿಗಬೇಕಾದಂಥ ಸವಲತ್ತುಗಳನ್ನು ನಿಮಗೆ ಮಾಡಿಕೊಡುತ್ತೇವೆ ಅಂತೇಳಿ ಆಶ್ವಾಸನೆ ನೀಡಿದ ಸಚಿವರು ದಿನೇಶ್ ಗುಂಡೂರಾವ್ ಅವರು. ಹಾಗೂ ತಾಲೂಕಿನ ಆಸ್ಪತ್ರೆಯಲ್ಲಿ
ಅದೇ ರೀತಿ ನಮ್ಮ
ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಕೂಡ ಬರುವ ದಿನಗಳಲ್ಲಿ ಮಂಜೂರು ಮಾಡಿ ತಮಗೆ ಸರ್ಕಾರದಿಂದ ಸಿಗಬೇಕಂತ ಸವಲತ್ತುಗಳನ್ನು ನಾವು ಒದಗಿಸಿಕೊಡುತ್ತೇವೆ ಅಂಥೇಳಿ ಆಶ್ವಾಸನೆ ಕೂಡ ನೀಡಿದರು. ಹೌದು ವೀಕ್ಷಕರೇ, ಇಂದು ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಸರ್ವರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಪ್ಪತ್ತು ಸಾವಿರ ಇದೆ.
ವಹಿಸಿದರು.
ಈ ನಾಲ್ಕುನೂರ ನಾಲ್ಕು ಲಕ್ಷ ಮೂವತ್ತಾರು ಸಾವಿರ ಜನಸಂಖ್ಯೆ ಅನುಸಾರವಾಗಿ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಸುಮಾರು ಹದಿನೇಳು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದ್ದಾವೆ. ಎರಡು ಸಮುದಾಯ ಆರೋಗ್ಯ ಕೇಂದ್ರಗಳು, ಒಂದು ಸಂಕೇಶ್ವರ ಮತ್ತೊಂದು ಹುಕ್ಕೇರಿ, ಸಂಕೇಶ್ವರ ಮತ್ತೊಂದು ಅಮ್ಮನಿಗಿ, ಅಂದ್ರೆ ನಿಡಸೋಸಿ ಗೇಟ್ದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಇದೆ. ಇವು ಎರಡು, ಒಂದು ಸಮುದಾಯ ಆರೋಗ್ಯ ಕೇಂದ್ರ ಅಮ್ಮನಿಗಿ ಮೂವತ್ತು ಹಾಸಿಗೆಗಳ ಸಮುದಾಯ ಆರೋಗ್ಯ ಕೇಂದ್ರ, ಅದೇ ರೀತಿ ಸಂಕೇಶ್ವರ ಐವತ್ತು ಹಾಸಿಗೆಗಳುವಂತಹ ಸಮುದಾಯ ಆರೋಗ್ಯ ಕೇಂದ್ರ. ಈ ಹುಕ್ಕೇರಿ ಸಾರ್ವಜನಿಕ ಮಟ್ಟದ ಈ ಒಂದು ಆವರಣದಲ್ಲಿರುವಂತಹ ಸಾರ್ವಜನಿಕ ಆಸ್ಪತ್ರೆಯ ಹಾಸಿಗೆಗಳ ಒಟ್ಟು ಸಾಮರ್ಥ್ಯ ಒಂದು ನೂರು. ಈಗ ನಮ್ಮ ಈ ಒಂದು ಹುಕ್ಕೇರಿ ಸಾರ್ವಜನಿಕ ಆಸ್ಪತ್ರೆ ಇದರ ಒಂದು ಇತಿಹಾಸವನ್ನು ತೆಗೆದು ನೋಡಿದ್ರೆ ನಮ್ಮ ಬಹಳಷ್ಟು ಜನರಿಗೆ, ಹುಕ್ಕೇರಿ ಜನತೆಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಯಾಕಂದ್ರೆ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಒಂದು ಶತಮಾನೋತ್ಸವ ದಿನಾಚರಣೆಯನ್ನ ಈ ಸಂದರ್ಭದಲ್ಲಿ ಆಚರಿಸ್ತಾರೆ ಸರ್. ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಡಿಸ್ಟಿಕ್ ಲೋಕಲ್ ಬೋರ್ಡ್ ಬೆಳಗಾವಿ ಅವರ ವತಿಯಿಂದ ಬೆಳಗಾವಿ ದಕ್ಷಿಣ ವಲಯದ ಕಮಿಷನರ್ ಆಗಿದ್ದಂಥ ಆಗಿನ ಬ್ರಿಟಿಷ್ ಅಧಿಕಾರಿ ಎಲ್ ಜೆ ಮೌಂಟ್ಫೋರ್ಡ್ ಅವರು ಈ ಒಂದು ಆಸ್ಪತ್ರೆಯನ್ನ ಮೊದಲು ಒಂದು ಮೆಡಿಕಲ್ ಡಿಸ್ಪೆನ್ಸರಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು. ತದನಂತರ ಈ ಒಂದು ಆಸ್ಪತ್ರೆ ತಾಲೂಕಾ ಹಾಗೂ ಡಿಸ್ಟಿಕ್ ಲೋಕಲ್ ಬಾಡಿ ಅವರ ವತಿಯಿಂದ ಇದು ಒಂದು ನಿರ್ವಹಣೆ ಆಗ್ತಾ ಇತ್ತು ಸರ್. ತದನಂತರ ಎರಡ್ ಸಾವಿರದ ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ ಈ ಒಂದು ಆಸ್ಪತ್ರೆಯನ್ನ ನಮ್ಮ ತಾಲೂಕಾ ಮತ್ತು ಡಿಸ್ಟಿಕ್ ಬೋರ್ಡ್ದಿಂದ ಇದನ್ನ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಸುಪರ್ದಿಗೆ ಇದನ್ನು ವಹಿಸಲಾಯಿತು. ಆವಾಗ ಇದರ ಹಾಸಿಗೆಗಳ ಸಾಮರ್ಥ್ಯ ಮೂವತ್ತು ಇತ್ತು. ಅದರ ನಂತರ ಮಾನ್ಯ ದಿವಂಗತ ಉಮೇಶಣ್ಣ ಕತ್ತಿ ಅವರ ಒಂದು ಪ್ರಯತ್ನದಿಂದ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಎರಡ್ ಸಾವಿರದ ಐದರಂದು ಮೂವತ್ತರಿಂದ ಐವತ್ತು ಹಾಸಿಗೆಗಳ ಮೇಲ್ದರ್ಜೆ ಆಸ್ಪತ್ರೆಯಾಗಿ ಪರಿವರ್ತನೆಗೊಂಡಿತು. ತದನಂತರ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಏಳರಂದು ಇದೇ ಆಸ್ಪತ್ರೆ ಐವತ್ತು ಹಾಸಿಗೆಗಳ ಆಸ್ಪತ್ರೆ ನೂರು ಹಾಸಿಗೆಗಳ ಆಸ್ಪತ್ರೆಗಳಾಗಿ ಮಾರ್ಪಾಡು ಹೊಂದಿದೆ ಸರ್. ಈಗ ಸದ್ಯ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಸುಮಾರು ಎರಡು ಎಕರೆ ಮೂವತ್ತೊಂದು ಗುಂಟೆ ಜಾಗದಲ್ಲಿ ಈ ಒಂದು ಆಸ್ಪತ್ರೆ ಕಟ್ಟಡ ಇದೆ ಸರ್. ಆ ಈ ಒಂದು ಆಸ್ಪತ್ರೆಯ ಕಟ್ಟಡದಲ್ಲೇನೆ ಎಲ್ಲ ನಮ್ಮ ವೈದ್ಯಾಧಿಕಾರಿಗಳು ಹಾಗೂ ನಮ್ಮ ಅಧಿಕಾರಿ ಸಿಬ್ಬಂದಿಯವರ ವಸತಿ ಗೃಹಗಳನ್ನ ಕಟ್ಟಿಸಿಕೊಡುವುದು ಒಂದು ನಮ್ಮ ಶಾಸಕರ ಒಂದು ಉದ್ದೇಶ ಆಗಿತ್ತು. ಆ ಒಂದು ನಿಟ್ಟಿನಲ್ಲಿ ಈ ವಸತಿ ಗೃಹಗಳ ಉದ್ಘಾಟನೆ ಕೂಡ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿಗಳಿಂದ ಈಗ ನೆರವೇರಿದೆ. ಈಗ ನಮ್ಮ ಆಸ್ಪತ್ರೆಯಲ್ಲಿರುವಂತಹ ಸೌಲಭ್ಯಗಳು ಬೇಕಾಗಿ ಹೇಳಬೇಕಂದ್ರೆ ಸರ್, ನಮ್ಮಲ್ಲಿ ಒಂದು ಬ್ಲಡ್ ಸ್ಟೋರೇಜ್ ಯೂನಿಟ್ ಇದೆ ಮತ್ತು ಡಯಾಲಿಸಿಸ್ ಯೂನಿಟ್ ನಮ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಸ್ಟಾರ್ಟ್ ಆಗಿದೆ. ಸರ್ಕಾರದಿಂದ ಎರಡು ಡಯಾಲಿಸಿಸ್ ಯೂನಿಟ್ ಅನ್ನು ಕೊಡಲಾಗಿದೆ ಸರ್. ದಿವಂಗತ ರಾಜೇಶ್ವರಿ ವಿಶ್ವನಾಥ್ ಕತ್ತಿ ಅವರ ಧರ್ಮಾರ್ಥ ಟ್ರಸ್ಟ್ನಿಂದ ಒಂದು ಡಯಾಲಿಸಿಸ್ ಯೂನಿಟ್ ದೇಣಿಗೆಯಾಗಿ ಕೊಟ್ಟಿದ್ದಾರೆ ಸರ್. ಆಮೇಲೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಮೊತ್ತದ ಮಾಡ್ಯುಲರ್ ಓಟಿಯನ್ನ ಈ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅಳವಡಿಸಲಾಗಿದೆ ಸರ್. ಈಗಾಗಲೇ ಅದರ ಕಾರ್ಯನಿರ್ವಹಿಸ್ತಾ ಇದೆ. ಮತ್ತು ಕೋವಿಡ್ ಕಾಲದಲ್ಲಿ ನಮಗೆ ಬಹಳ ಉಪಯುಕ್ತವಾಗಿ ಬಂದಂತಹ ಒ ಜಿ ಪಿ ಪ್ಲಾಂಟ್ ಮುನ್ನೂರ ಮೂವತ್ತ್ ಮೂರು ಎಲ್ ಪಿ ಎಂ ಸಾಮರ್ಥ್ಯದಂತ ಒಂದು ಎಲ್ ಜಿ ಪಿ ಪ್ಲಾಂಟ್ ಇದೆ. ಅದೇ ರೀತಿ ಸಿಕ್ಸ್ ಕೆ ಎಲ್ ಕೆಪಾಸಿಟಿಯ ಲಿಕ್ವಿಡ್ ಆಕ್ಸಿಜನ್ ಪ್ಲಾಂಟ್ ಕೂಡ ನಮ್ಮ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿದೆ. ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಹತ್ತು I C U ಬೆಡ್ಗಳನ್ನ ನಮ್ಮ ಈ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಅಳವಡಿಸಲಾಗಿದೆ sir, E R C P ಯೋಜನೆ ಅಡಿಯಲ್ಲಿ. ಈಗ ಒಟ್ಟು ನೂರು ಬೆಡ್ಗಳಲ್ಲಿ ಎಪ್ಪತ್ತೆಂಟು ಆಕ್ಯುಪೈಡ್ ಬೆಡ್ಗಳಿಗೆ ನಾವು ಆಕ್ಸಿಜನ್ ಸಪ್ಲೈ ಇದೆ ಸರ್. ಇದನ್ನ ಬಿಟ್ಟು ಆ, ದಿವಂಗತ ರಾಜೇಶ್ವರಿ ವಿಶ್ವನಾಥ್ ಕತ್ತಿ ಧರ್ಮ ಟ್ರಸ್ಟ್ ಬೆಲ್ಲದ ಬಾಗೇವಾಡಿ ಇವರ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ ಎರಡನೇ ಇಸ್ವಿಯಿಂದ ಕಳೆದ ಮೂರು ವರ್ಷದಿಂದ ಪ್ರತಿದಿನ ಉಚಿತವಾಗಿ ಮುಂಜಾನೆ ಎಲ್ಲ ರೋಗಿಗಳಿಗೆ ಉಪಹಾರ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟದ ವ್ಯವಸ್ಥೆಯನ್ನ ಈ ಧರ್ಮ ಟ್ರಸ್ಟ್ನಿಂದ ಮಾಡಲಾಗುತ್ತಿದೆ. ಈಗೂ ಕೂಡ ಚಾಲ್ತಿಯಲ್ಲಿದೆ. ಅದೇ ರೀತಿ ಇದೇ ಟ್ರಸ್ಟ್ದಿಂದ ದಿವಂಗತ ರಾಜೇಶ್ವರಿ ವಿಶ್ವನಾಥ್ ಕತ್ತಿ ಧರ್ಮ ಟ್ರಸ್ಟ್ ಬೆಲ್ಲಗಾಡಿ ವತಿಯಿಂದ ಒಂದು ಆಪ್ಥಾಲ್ಮಿಕ್ ಮೈಕ್ರೋಸ್ಕೋಪ್ ಅನ್ನ ಹಾಗೂ ಒಂದು ಡಯಾಲಿಸಿಸ್ ಯೂನಿಟ್ಗಳನ್ನ ದೇಣಿಗೆಯಾಗಿ ನೀಡಲಾಗಿದೆ ಸರ್. ಮಾನ್ಯ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಒಂದು ಸಹಕಾರದೊಂದಿಗೆ ಕುದುರೆಮುಖ ಅದಿರು ಕಂಪನಿ ವತಿಯಿಂದ ಸಿ ಎಸ್ ಆರ್ ಫಂಡ್ದಲ್ಲಿ ನಮಗೆ ಒಂದು ಸಿ ಆರ್ ಸಲಕರಣೆ ಇಕ್ವಿಪ್ಮೆಂಟ್ ಹಾಗೂ ಒಂದು ಇ ಎನ್ ಟಿ ಮೈಕ್ರೋಸ್ಕೋಪ್ ಕೂಡ ಮಂಜೂರಾಗಿದೆ ಸರ್. ಈಗ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿದೆ, ಅದು ನಮಗೆ ಟೆಂಡರ್ ಆಗಿ ವರ್ಕೌಟ್ ಆರ್ಡರ್ ಆಗಿ ಬರಬೇಕು ಸರ್. ಆ, ನಮ್ಮ ಸಾರ್ವಜನಿಕ ಆಸ್ಪತ್ರೆಯು ಕಳೆದ ಏಳು ವರ್ಷದಿಂದ ಎರಡ್ ಸಾವಿರದ ಹದಿನೆಂಟರಿಂದ ಸರ್ ನಾವು ಪ್ರತಿ ವರ್ಷವೂ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಕಾಯಕಲ್ಪ ಪ್ರಶಸ್ತಿಗಳನ್ನ ಪಡೆದುಕೊಳ್ತಾ ಬಂದಿದೆ ಸರ್. ಅದೇ ರೀತಿ ಲಕ್ಷ್ಯ ಕಾರ್ಯಕ್ರಮದ ಅಡಿಯಲ್ಲಿ ಲೇಬರ್ ರೂಮ್ ಮತ್ತು ಓಟಿ ಎರಡೂ ಕೂಡ ಸರ್ಟಿಫೈಡ್ ಆಗಿದ್ದಾವೆ ಸರ್. ಆಮೇಲೆ ಆ, ರಾಷ್ಟ್ರ ಮಟ್ಟದ ಎನ್ಕಾಸ್ ಈ ಅಸೆಸ್ಮೆಂಟ್ನಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆಪರೇಷನ್ ಥಿಯೇಟರ್ ಮತ್ತು ಲೇಬರ್ ರೂಮ್ ಎರಡು ರಾಜ್ಯ ಮತ್ತು ನ್ಯಾಷನಲ್ ಲೆವೆಲ್ ಎರಡು ಎರಡು ಕಡೆಯಿಂದ ನಾವು ಸರ್ಟಿಫೈಡ್ ಆಗಿದೆ ಸರ್. ಇಷ್ಟು ನಮ್ಮ ಹುಕ್ಕೇರಿ ತಾಲೂಕಿನ ಒಂದು ಈ ಸಾರ್ವಜನಿಕ ಆಸ್ಪತ್ರೆಯ ಒಂದು ಮಾಹಿತಿ. ಆ, ಇದಕ್ಕೆ ಹೆಚ್ಚುವರಿಯಾಗಿ ಈಗ ಕಳೆದ ನಮ್ಮ ಮೂರು ವರ್ಷದಲ್ಲಿ ಸರ್ ಆ, ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಒಂದು ವರ್ಷಕ್ಕೆ ಸುಮಾರು ಒಂದ್ ಸಾವಿರದ ಎಂಬತ್ತೊಂಬತ್ತು ಹೆರಿಗೆಗಳಾಗಿದ್ದಾವೆ ಸರ್. ಅದರಲ್ಲಿ ಮುನ್ನೂರ ಮೂವತ್ತೇಳು ಸಿಸರಿನ್ ಮಾಡಿದ್ದಾರೆ. ಸುಮಾರು ಮೂವತ್ತು ಪರ್ಸೆಂಟ್ ನಮ್ಮಲ್ಲಿ ಸಿಸರಿನ್ ಸೆಕ್ಷನ್ ಆಗ್ತಾ ಇದ್ದಾವೆ. ಅದೇ ರೀತಿ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂದ್ ಸಾವಿರದ ಒಂದೂರ ತೊಂಬತ್ತೆಂಟು ಡೆಲಿವರಿಗಳಾಗಿದ್ದಾವೆ. ಅದರಲ್ಲಿ ನಾಲ್ಕುನೂರು ಒಂಬತ್ತು ಸಿಸರಿನ್ ಸೆಕ್ಷನ್ಗಳನ್ನ ನಾವು ಮಾಡಿದ್ದೀವಿ ಸರ್ ಇಲ್ಲಿ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂದು ಸಾವಿರದ ಒಂದು ನೂರ ಇಪ್ಪತ್ತೊಂಬತ್ತು ಡೆಲಿವರಿಗಳನ್ನ ನಾವು ನಿರ್ವಹಿಸಿ ಅದರಲ್ಲಿ ನಾಲ್ಕುನೂರ ಅರವತ್ತೆರಡು ಸಿಸೇರಿಯನ್ ಸೆಕ್ಷನ್ಗಳನ್ನ ನಾವು ಇಲ್ಲಿ ನಿರ್ವಹಿಸಿದ್ವಿ ಸರ್. ಅದಕ್ಕಾಗಿ ಇದೇ ಒಂದು ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಅರವತ್ತು ಹಾಸಿಗೆಗಳ ಒಂದು ತಾಯಿ ಮತ್ತು ಮಕ್ಕಳ ಆರೋಗ್ಯ ಆಸ್ಪತ್ರೆಯನ್ನ ಆ, ಪ್ರಸ್ತಾವನೆಗಾಗಿ ನಮ್ಮ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಆ, ನಮ್ಮ ಮಾನ್ಯ ಆ, ಶಾಸಕರು ಹಾಗೂ ಮಾನ್ಯ ಉಸ್ತುವಾರಿ ಸಚಿವರು ಅದರ ಪ್ರಸ್ತಾವನೆಯನ್ನು ತಮ್ಮ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅದನ್ನ ಮಂಜೂರು ಮಾಡಲು ತಮಗೆ ನಾವು ಈ ಸಂದರ್ಭದಲ್ಲಿ ನಾವು ಬೇಡಿಕೊಳ್ಳುತ್ತೀವಿ ಸರ್. ಇಷ್ಟು ನಮ್ಮ ಸಾರ್ವಜನಿಕ ಆಸ್ಪತ್ರೆಯ ಮಾಹಿತಿ ಸರ್. ಇಷ್ಟು ಹೇಳಿ ನಮ್ಮ ಪ್ರಾಸ್ತಾವಿಕ ಭಾಷಣ ಮುಗಿಸ್ತೀನಿ.
ಹಾಗೂ ಔಷಧಿ ಉಗ್ರಾಣ ಕಟ್ಟಡ ಮತ್ತು ಅಮ್ಮನಗಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಡಗಳ ಉದ್ಘಾಟನೆ ಹಾಗೂ ಇವೆಲ್ಲವುಗಳನ್ನ ಲೋಕಾರ್ಪಣೆಗೊಳಿಸ್ತಾ ಸಸಿಗೆ ನೆರವೇರಿಸುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತದೆ. ಈ ಒಂದು ಉದ್ಘಾಟನೆ ನೆರವೇರಿಸಿಕೊಟ್ಟಿರ್ತಕ್ಕಂಥ ಗೌರವಾನ್ವಿತ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಅವರಿಗೂ ಹಾಗೂ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಗೌರವಾನ್ವಿತ ಶ್ರೀ ನಿಖಿಲ ಉಮೇಶ್ ಕತ್ತಿ ಅವರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಈ ವೇದಿಕೆ ಪರವಾಗಿ ಒಂದು ಅಭಿನಂದನೆಗಳನ್ನ. ಎಲ್ಲ ಕಟ್ಟಡಗಳ ಹಾಗೂ ಅನುಕೂಲತೆಗಳ ಲೋಕಾರ್ಪಣೆಗೊಳಿಸಿರ್ತಕ್ಕಂತಹ ಉದ್ಘಾಟಕರಿಗೆ ತಾಲೂಕಾ ಶಾಸಕರಾಗಿರ್ತಕ್ಕಂಥ ಈ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲನ ಕತ್ತಿ ಅವರಿಂದ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮ ಅಂತ ತಾವೆಲ್ಲ ಜೋರಾದ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಆ ಉದ್ಘಾಟಕರಿಗೆ ಒಂದು ಅಭಿನಂದನೆ ಸಲ್ಲಿಸೋಣ. ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಹುಕ್ಕೇರಿ ಪಟ್ಟಣ ಪಂಚಾಯತಿಯ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಇಮ್ರಾನ್ ರಮೋಮಿನ್ ಅವರಿಗೆ ತಾಲೂಕಲ್ಲಿ ಉಪಸ್ಥಿತಕ್ಕಂಥ ಹುಕ್ಕೇರಿ ಪುರಸಭೆಯ ಅಧ್ಯಕ್ಷರು ಪ್ರಥಮ ಪ್ರಜೆಗಳಾದ ಸನ್ಮಾನ್ಯ ಶ್ರೀ ಇಮ್ರಾನ್ ರಮೋಮಿನ್.
ಜನರಿಗೆ ಸರ್ವಿಸ್ ಕೊಡೋಕೆ ಒಳ್ಳೆ ಅವಕಾಶ ಆಗುತ್ತೆ ಸರ್. ಅದಲ್ಲದೆ ಈಗಾಗಲೇ ಗಾಡಿಯಲ್ಲಿ ಬರ್ತಾ ದಿನೇಶ್ ಅನ್ನೋರಿಗೆ ನಾನು ಮನವಿ ಮಾಡಿದೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇದಕ್ಕೆ ಜೋಶಿ ಸರ್ ಹೇಳು ಎಲ್ಲ ಬಹಳ ದಿವಸದಿಂದ ಬೇಡಿಕೆ ಇತ್ತು ಸರ್. ಕೋವಿಡ್ ನಲ್ಲಿ ಒಂದೇನೋ ಕೌಂಟ್ ಕಡಿಮೆ ಇತ್ತು, ಆ ನಿಟ್ಟಿನಲ್ಲಿ ಒಂದ್ ಸ್ವಲ್ಪ ವಿಳಂಬ ಆಗಿದೆ ಅದು. ಈಗಾಗಲೇ ಎಲ್ಲ ನಮ್ಮ ಜಿಲ್ಲಾ ಎಲ್ಲ ತಾಲೂಕಾಗೆ ಎಂ ಸಿ ಎಚ್ ಹಾಸ್ಪಿಟಲ್ ಈಗಾಗಲೇ ಕೊಟ್ಟಾಗಿದೆ. ಹುಕ್ಕೇರಿಗೆ ಅಂತ ಬಂದಿಲ್ಲ ಸರ್. ಅವರು ಅವರು ಕೂಡ ದಿನೇಶ್ ಅಣ್ಣ ಈಗಾಗಲೇ ಫೋನ್ ಮುಖಾಂತರ ತಿಳಿಸಿದ್ದಾರೆ. ಆ ರಿಪೋರ್ಟ್ ಅನ್ನ ತಗೊಂಡು ಸೋಮವಾರ ನಂಗೆ ಭೇಟಿಯಾಗಿ ಅವ್ರ ಆಫೀಸರ್ಗಳು ಹೇಳಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಇನ್ನೊಂದು ವಾರದಲ್ಲಿ ದಿನೇಶ್ ಅಣ್ಣ ಅವ್ರಿಗೆ ನಾನು ಭೇಟಿಯಾಗಿ ಅದು ಮಂಜೂರಾತಿ ಪಡ್ಕೋತೀವಿ ಅಂತ ಆಶಿಸ್ತೀನಿ. ಅದಲ್ಲ ನಮ್ಮ ಕನಗಲ ಭಾಗದಲ್ಲಿ ಈಗಾಗಲೇ ಅದು ಕೂಡ ನಾನು ಕಾರದಲ್ಲಿ ಚರ್ಚೆ ಮಾಡ್ಕೊಂಡು ಬಂದ್ವಿ. ಅಲ್ಲಿ K I D B industrial ಎಸ್ಟೇಟ್ ಬರೋದ್ರಿಂದ ಅಲ್ಲಿ ಒಂದು ಟ್ರಾಮಾ ಸೆಂಟರ್ ಅತಿ ಮುಖ್ಯವಾಗಿ ಬಹಳ ಅರ್ಜೆಂಟ್ ಆಗಿ ಬೇಕಾಗಿದೆ ಸರ್. ಮತ್ತು ಹೈವೇ ಮೇಲೆ ಇರುವಂತ ಊರಾಗಿದ್ರಿಂದ ಆಕ್ಸಿಡೆಂಟ್ ಕೂಡ ಅಲ್ಲಿ ಬಹಳ ಆಗ್ತವೆ. ಅದಕ್ಕೆ ಅಲ್ಲಿ ಈಗಾಗಲೇ ತಮ್ಮ ಡಿಪಾರ್ಟ್ಮೆಂಟ್ಗೆ ಎಸ್ಟಿಮೇಟ್, ಇನ್ಕ್ಲೂಡಿಂಗ್ ಎಸ್ಟಿಮೇಟ್ ಕೊಟೇಶನ್ ತಮ್ಮ ಡಿಪಾರ್ಟ್ಮೆಂಟ್ ಕಳಿಸಿದೀವಿ. ಅದನ್ನು ಕೂಡ ತಾವು ಮಂಜೂರಾತಿ ಕೊಟ್ರೆ ನಮ್ಮ ಭಾಗಕ್ಕೆ ಒಂದು ಒಳ್ಳೆ ಕೊಡುಗೆ ಆಗುತ್ತೆ ಸರ್. ಈಗಾಗಲೇ ದಿನೇಶನ್ ಅವರೇ, ಈಗಾಗಲೇ ನಮ್ಮ ಟಿ ಎಚ್ ಅವರು ಅವರ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ದಾರೆ, ನಮ್ಮ ಹುಕ್ಕೇರಿ ಆಸ್ಪತ್ರೆ ನಮ್ಮ ಜಿಲ್ಲಾದಲ್ಲೇ ಒಂದು ಅತಿ ಉತ್ತಮವಾದಂತಹ ಆಸ್ಪತ್ರೆ ಆಗಿದೆ. ಈಗಾಗಲೇ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದವರೆಗೆ ನಮ್ಮ ಹಾಸ್ಪಿಟಲ್ದ ಹೆಸರು ಕೂಡ ಓಡ್ತಾ ಇದೆ. ಅದಕ್ಕೆ ತಾವು ಇನ್ನೊಂದು ಸ್ವಲ್ಪ ಸ್ಟಾಫ್ಗಳು ಏನು ಕೊರತೆ ನಮ್ಮ ಈ ಹುಕ್ಕೇರಿ ಆಸ್ಪತ್ರೆ ಇದೆ ಅಂತ ಪೂರ್ಣ ಮಾಡಿಕೊಟ್ರೆ ಇನ್ನೂ ಅತಿ ಹೆಚ್ಚು.
ತಾವೆಲ್ಲ ನಿರೀಕ್ಷೆಯಲ್ಲಿರ್ತಕ್ಕಂತಹ ತಾಲೂಕಿನ ಸಮಸ್ತ ಚಿಂತನೆಗಳೊಂದಿಗೆ ಈ ವೇದಿಕೆಯ ಉದ್ಘಾಟಕರಿಗೆ ಹಾಗೂ ಘನ ಸರ್ಕಾರಕ್ಕೆ ಒಂದು ಪರಿಚಯ ಮಾಡತಕ್ಕಂತಹ ಕಾರ್ಯಕ್ರಮ.
ವಿವಿಧ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿಕೊಂಡು ನಾವು ಇಲ್ಲಿಗೆ ಬಂದಿದ್ದೇವೆ. ಈಗಾಗಲೇ ನಮ್ಮ ನಿಖಿಲ್ ಅವರು ಹೇಳಿದಾಗೆ ಬೆಳಗಾವಿ ಜಿಲ್ಲೆಯ ಅಮ್ಮಣಗಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ನಿರ್ಮಾಣ ಕಾಮಗಾರಿ ಅದು ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿದಲ್ಲಿ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಉದ್ಘಾಟನೆ ಮಾಡಿ ಬಂದಿದ್ದೇವೆ. ಅದೇ ರೀತಿಯಾಗಿ ಸಂಕೇಶ್ವರಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹೆಚ್ಚುವರಿಯಾಗಿ ಅಲ್ಲಿ ವಾರ್ಡ್ಗಳನ್ನು ಮತ್ತು ವಿವಿಧ ಸೌಲಭ್ಯಗಳನ್ನು ಮತ್ತು ಔಷಧ ಉಗ್ರಾಣ ಒಂದು ಕಟ್ಟಡದ ಸುಮಾರು ಎರಡು ಕೋಟಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಅದರ ಉದ್ಘಾಟನೆಯಾಗಿದೆ. ಆಮೇಲೆ ಈ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ನಮ್ಮ ಸಿಬ್ಬಂದಿಯವರಿಗೆ, ವೈದ್ಯರಿಗೆ ಸುಸಜ್ಜಿತವಾದಂಥ ಕಟ್ಟಡ, ವಸತಿ ಗೃಹಗಳು ಅದು ಸುಮಾರು ಸಿಬ್ಬಂದಿಯವರಿಗೆ, ವೈದ್ಯರಿಗೆ ಸುಸಜ್ಜಿತವಾದಂಥ ಕಟ್ಟಡ, ವಸತಿ ಗೃಹಗಳು ಅದು ಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಇದು ಕೂಡ ಉದ್ಘಾಟನೆ ಆಗ್ತಾ ಇದೆ. ಆದ್ರಿಂದ ಒಟ್ಟಾರೆ ಇದೆಲ್ಲ ಸೇರಿದ್ರೆ ಸುಮಾರು ಒಂಬತ್ತು ಮುಕ್ಕಾಲು ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳ ಉದ್ಘಾಟನೆ ಇವತ್ತು ಹುಕ್ಕೇರಿ ತಾಲೂಕಲ್ಲಿ ಆಗ್ತಾ ಇರತಕ್ಕಂಥದ್ದು ಬಹಳ ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ.
ನಮಗೆ ನಮಗೂ ಕೂಡ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿಯ ಒಂದು ಬ್ಲಾಕ್ ಮಟ್ಟದ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯ ಅದರ ಶಂಕುಸ್ಥಾಪನೆಯನ್ನು ಕೂಡ ಹೊಸದಾಗಿ ನೂತನವಾಗಿ ಒಂದು ಲ್ಯಾಬೊರೇಟರಿಯನ್ನ ಐವತ್ತು ಲಕ್ಷ ರೂಪಾಯಿದಲ್ಲೂ ಕೂಡ ಅದು ಇವತ್ತು ಪ್ರಾರಂಭ ಆಗ್ತಾ ಇದೆ. ಈ ರೀತಿಯಾಗಿ ವಿವಿಧ ಒಂದು ನಮ್ಮ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿವಿಧ ಕೆಲಸಗಳನ್ನ ಇವತ್ತು ಲೋಕಾರ್ಪಣೆ ಮಾಡ್ತಕ್ಕಂಥದ್ದು ಮಾಡಿದ್ದೇವೆ. ಆರೋಗ್ಯ ಇಲಾಖೆ ಇದು ಒಂದು ಬಹಳ ಪ್ರಮುಖ ಇಲಾಖೆ, ಜನರಿಗೆ ಬಹಳ ಅಗತ್ಯ ಮತ್ತು ಅವಶ್ಯಕತೆ ಇರುವಂತ ಇಲಾಖೆ. ಯಾಕೆಂತ ಹೇಳಿದ್ರೆ ಜನರಿಗೆ ಬಹಳ ಮುಖ್ಯವಾಗಿ ಅವರಿಗೆ ಬೇಕಾಗಿರುವಂಥದ್ದು ಒಂದು, ಅವರ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಿಗಬೇಕು ಅಂತ ಹೇಳಿದ್ರೆ ಒಳ್ಳೆ ಶಿಕ್ಷಣ ಇರಬೇಕು, ಮತ್ತು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಆರೋಗ್ಯವನ್ನ ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು, ಮತ್ತು ಆರೋಗ್ಯಕ್ಕೆ ಏನಾದರೂ ಏರುಪೇರಾದಾಗ, ತೊಂದರೆಗಳಾದಾಗ ಅದಕ್ಕೆ ಸರಿಯಾದ ಒಂದು ಚಿಕಿತ್ಸೆ ಮತ್ತು ಕಮ್ಮಿ ವೆಚ್ಚದಲ್ಲಿ ಚಿಕಿತ್ಸೆಯನ್ನು ಸಿಗ್ತಕ್ಕಂಥದ್ದೇ ಬಹಳಷ್ಟು ಅದರ ಒಂದು ಅವಶ್ಯಕತೆ. ಅದರಲ್ಲೂ ಕೂಡ ವಿಶೇಷವಾಗಿ ಬಡ ಜನರು, ಸಾಮಾನ್ಯ ವರ್ಗದ ಜನರಿಗೆ ನಮ್ಮ ಸರ್ಕಾರಿ ಆಸ್ಪತ್ರೆ ಮೇಲೇನೆ ಬಹಳಷ್ಟು ಅವರು ಅವಲಂಬಿತ ಆಗ್ತಾರೆ. ಯಾಕಂದ್ರೆ ಹೊರಗಡೆ ಹೋದಾಗ, ಖಾಸಗಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ವೆಚ್ಚ ಕೂಡ ಹೆಚ್ಚಾಗ್ತದೆ, ಖರ್ಚು, ಅವರಿಗೆ ತೊಂದರೆಗಳು ಅದೆಲ್ಲ ಆಗುವಂಥದ್ದು ಹೆಚ್ಚಾಗ್ತದೆ. ಅದರಿಂದ ಗೌರ್ಮೆಂಟ್ ಮಟ್ಟದಲ್ಲಿ, ಸರ್ಕಾರಿ ಮಟ್ಟದಲ್ಲಿ ಅವರಿಗೆ ಅನೇಕ ಸಾಧ್ಯವಾದಷ್ಟು ಚಿಕಿತ್ಸೆಗಳು ಉಚಿತವಾಗಿ ಸಿಕ್ಕಿದಾಗ ಖಂಡಿತವಾಗಿ ಅವರಿಗೆ ಅದಕ್ಕಿಂತ ಒಂದು ಉತ್ತಮವಾದಂತ ಬಹುಶಃ ಇನ್ಯಾವ ಕೆಲಸ ಸಿಗೋ ಇರೋದಿಲ್ಲ ಸರ್ಕಾರ ಮಟ್ಟದಲ್ಲಿ ಅಂತ ಹೇಳಿದ್ರೆ ಜನರಿಗೆ ಒಳ್ಳೆ ಆರೋಗ್ಯ ಸೇವೆ ನೀಡುವಂಥದ್ದು ಇದು ಬಹಳ ಪವಿತ್ರವಾದಂಥ ಕೆಲಸ. ಅದಕ್ಕೆ ಆರೋಗ್ಯ ಕ್ಷೇತ್ರಕ್ಕೆ ನಾವು ಆದ್ಯತೆ ಕೊಡಬೇಕು. ಯಾವ ಪ್ರಮಾಣದಲ್ಲಿ ಸರ್ಕಾರಗಳು ಕೊಡ್ತದೆ ಅದರ ಬಗ್ಗೆ ನಾವು ಚರ್ಚೆ ಮಾಡಬಹುದು. ಎಲ್ಲರೂ ಕೂಡ ಆಸೆ ಇದೆ, ಪ್ರತಿಯೊಂದು ಸರ್ಕಾರ ಕೂಡ ನಾವು ಉತ್ತಮವಾದಂತ ಉನ್ನತವಾದಂತ ಸೇವೆಯನ್ನು ನೀಡಬೇಕು ಅಂತ. ಆದ್ರೆ ಆದ್ಯತೆಗಳು ಒಂದೊಂದ್ಸಲ ಬೇರೆ ಬೇರೆ ಆಗೋಗ್ತದೆ. ಯಾಕಂದ್ರೆ ಸರ್ಕಾರ ಒತ್ತಡಗಳಿರ್ತದೆ, ಎಲ್ಲವನ್ನು ಬೇರೆ ಬೇರೆ ನೂರೆಂಟು ಮಾಡೋದಕ್ಕೆ ಸರ್ಕಾರ ಆದ್ಯತೆಗಳಿರ್ತದೆ. ಆದ್ರೂ ಆರೋಗ್ಯ ಇಲಾಖೆಗೆ ನಾವು ಖಂಡಿತವಾಗಿಯೂ ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾದಂತಹ ಕ್ರಮಗಳನ್ನು ಕೂಡ ತಗೊಳ್ತಕ್ಕಂಥದ್ದಕ್ಕೆ ನಾವು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಇಲಾಖೆಗೆ ಎಲ್ಲಾ ರೀತಿಯ ಒಂದು ಬೆಂಬಲವನ್ನ ಮತ್ತು ಸಹಕಾರವನ್ನು ನೀಡ್ತಾ ಇದ್ದಾರೆ. ಎಲ್ಲಾ ಕಾಮಗಾರಿಗಳನ್ನ ಆದಷ್ಟು ಮಟ್ಟಿಗೆ ಇರುವಂತಹ ಕಾಮಗಾರಿಗಳು ಅನುಮೋದನೆ ಆಗಿರುವಂತದ್ದನ್ನ ಎಲ್ಲ ಮುಗಿಸುವಂತದ್ದು ಮತ್ತು ಹೊಸ ಕಾಮಗಾರಿಗಳು ಕೂಡ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಇಲ್ಲಿಯ ನಮ್ಮ ಶಾಸಕರು ನಮ್ಮ ನಿಖಿಲ್ ಕತ್ತಿ ಅವರು ಹೇಳಿದ್ದಾರೆ.
ಅವರು ಈ ಬಾರಿ ಪ್ರಥಮವಾಗಿ ಪ್ರಥಮ ಬಾರಿಗೆ ಶಾಸಕರಾಗಿದ್ದಾರೆ. ಅವರ ತಂದೆಯವರು ಬಹಳ ದೀರ್ಘಕಾಲ ನಮ್ಮ ರಾಜ್ಯದ ರಾಜಕಾರಣದಲ್ಲಿ ಅತ್ಯಂತ ಒಬ್ಬ ಉನ್ನತ ಮಟ್ಟದ ನಾಯಕ ನಮ್ಮ ಉಮೇಶ್ ಕತ್ತಿಯವರು ಅಂತ ಹೇಳೋದಕ್ಕೆ ನನಗೂ ಕೂಡ ಹೆಮ್ಮೆ ಆಗ್ತದೆ. ಬಹಳಷ್ಟು ಅವರು ಈ ಒಂದು ಭಾಗದಲ್ಲಿ ಇಲ್ಲಿ ಕ್ಷೇತ್ರದ ಶಾಸಕರಾಗಿ ಮತ್ತು ಈ ಒಂದು ಭಾಗದ ವಿಷಯದ ಬಗ್ಗೆ ಯಾವಾಗಲೂ ಕೂಡ ಬಹಳ ಗಟ್ಟಿ ಧ್ವನಿಯಿಂದ ಮಾತಾಡ್ತಕ್ಕಂಥವ್ರು. ಬೆಳಗಾಮು ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಅವರ ಒಂದು ಯಾವಾಗಲೂ ಕೂಡ ಅವರ ಒಂದು ಧ್ವನಿಯನ್ನು ನಾವು ರಾಜ್ಯದಲ್ಲಿ ವಿಧಾನಸಭೆಯಲ್ಲೂ ಕೂಡ ನಾವು ಕೇಳ್ತಾ ಇದ್ದು ಮತ್ತು ಬಹಳ ನೇರ ನುಡಿಯ ಮನುಷ್ಯ. ಸೊ ಈಗ ಅವರ ಸುಪುತ್ರರು ಇವತ್ತು ಶಾಸಕರಾಗಿ ಅವರು ಕೂಡ ಅಷ್ಟೇ ಒಂದು ಆಸಕ್ತಿಯಿಂದ ಕೆಲಸ ಮಾಡೋದಕ್ಕೆ ಹೊರಟಿದ್ದಾರೆ. ನನ್ನ ಒಂದು ಸಂಪೂರ್ಣವಾದಂಥ ಬೆಂಬಲ ಅವ್ರಿಗೆ ಇರ್ತದೆ. ಒಳ್ಳೊಳ್ಳೆ ಕೆಲಸಗಳು ಅವರ ಅವಧಿಯಲ್ಲಿ ಆಗ್ಲಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದ್ರೆ ಅಭಿವೃದ್ಧಿಯಲ್ಲಿ ನಾವು ಯಾವುದೇ ಪಕ್ಷಪಾತವನ್ನ ಮಾಡ್ಕೋಬಾರ್ದು. ಅದು ಚುನಾವಣೆಗೆ ಮಾತ್ರ ಸೀಮಿತ ಇಟ್ಕೋಬೇಕು. ಚುನಾವಣೆ ಆದ ನಂತರ ನಾವೆಲ್ಲರೂ ಕೂಡ ಜನರ ಒಂದು ಹಿತವನ್ನು ಕಾಪಾಡ್ತಕ್ಕಂಥದ್ದಕ್ಕೆ ಮತ್ತು ರಾಜ್ಯವನ್ನು ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಒತ್ತನ್ನು ನೀಡಬೇಕೇ ಹೊರತು ಅದರಲ್ಲಿ ಯಾವುದೇ ರೀತಿಯ ತಾರತಮ್ಯವನ್ನು ಮಾಡೋದಕ್ಕೆ ಹೋಗಬಾರ್ದು ಮತ್ತು ನಾವು ಆ ತರ ಮಾಡೋಕ್ಕೂ ಹೋಗೋದು ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಇಲ್ಲಿ ಈಗಾಗಲೇ ಈ ಕೆಲಸಗಳೆಲ್ಲ ಆಗಿದೆ. ಇನ್ನು ಸಹಜವಾಗಿ ಇಂಥ ಸಮಾರಂಭಗಳಲ್ಲಿ ಬೇಡಿಕೆಗಳು ಇದ್ದೇ ಇರ್ತದೆ ಅಲ್ವಾ? ಆ ಬೇಡಿಕೆಗಳು ಈಗ ನಮ್ಮ ಪಕ್ಷದ ಅನೇಕ ಮುಖಂಡರುಗಳು ಕೂಡ, ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಅಧ್ಯಕ್ಷರುಗಳು ಅವರು ಕೂಡ ಏನು ಬಹಳಷ್ಟು ಅವರು ಹೇಳಿದ್ದಾರೆ. ಬಿಜೆಪಿಯವರು ಕೂಡ ಅವರು ಕೂಡ ಸ್ವಲ್ಪ ಎಲ್ಲ ಪ್ರಸ್ತಾವನೆಗಳು ಅವರು ಸಲ್ಲಿಸಿದ್ದಾರೆ. ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಎಂ ಎಲ್ ಎ ಸಾಹೇಬ್ರೆ ಸುಮಾರು ಅವರ ಪಟ್ಟಿಯನ್ನೇ ಅವರು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆಗ್ಬೇಕು ಅಂತ ದೊಡ್ಡ ಪಟ್ಟಿಯನ್ನೇ ನೀಡಿದ್ದಾರೆ. ಖಂಡಿತವಾಗಿಯೂ ಯಾವುದು ಕೂಡ ಅಸಮಂಜಸ ಅಂತ ಹೇಳೋದಿಲ್ಲ ನಾನು, ಎಲ್ಲವನ್ನೂ ಕೂಡ ಮಾಡಬೇಕು. ಅದು ಎಲ್ಲವನ್ನು ಎಲ್ಲವನ್ನು ಆಗ್ಬೇಕಾಗ್ತಕ್ಕಂಥದ್ದಕ್ಕೆ ಅದಕ್ಕೆಲ್ಲ ಕೂಡ ಸಮಯ ಕೂಡ ಬರಬೇಕು. ಆದ್ರೆ ಅವ್ರು ಹೇಳಿರುವಂತದ್ದು ಮುಖ್ಯವಾಗಿ ಏನಂತ ಹೇಳಿದ್ರೆ ಇಲ್ಲಿಯ ಒಂದು ಎಂ ಸಿ ಎಚ್ ತಾಯಿ ಮಕ್ಕಳ ಆಸ್ಪತ್ರೆ ಆಗ್ಬೇಕು ಅಂತ ಹೇಳಿದ್ದಾರೆ. ಈಗ ನಾನೇ ಅವ್ರು ಹೇಳಿದ ತಕ್ಷಣ ನಾನು ಕಾರಲ್ಲೇ ನಮ್ಮ N H M M D ಅವರಿಗೆ ಫೋನ್ ಮಾಡಿದೆ. ನೋಡಿ, ಈ ತರ ಇದೆ, ಈ ತಾಲೂಕು ಆಸ್ಪತ್ರೆ ಯಾಕೆ ಇನ್ನೂ ಆಗಿಲ್ಲ ವಿಚಾರಣೆ. ಯಾಕಂದ್ರೆ ನಮ್ಮಲ್ಲಿ ಒಂದು ಮಾನದಂಡ ಇದೆ. ತಾಲೂಕು ಆಸ್ಪತ್ರೆಗೆ ಒಂದು ಎಂ ಸಿ ಎಚ್ ಆಸ್ಪತ್ರೆ ನೀಡಬೇಕು ಅಂತ ಹೇಳಿದಾಗ ಅಲ್ಲಿರುವಂತ ಏನು ಬೆಡ್ ಆಕ್ಯುಪೆನ್ಸಿ ಅದು ಎಪ್ಪತ್ತು ಪರ್ಸೆಂಟ್ ಇರಬೇಕು. ಎಪ್ಪತ್ತು ಪರ್ಸೆಂಟ್ ಬೆಡ್ ಆಕ್ಯುಪೆನ್ಸಿ ರೇಟ್ ಇದ್ರೆ ಅವಾಗ ನಮಗೆ ಎನ್ ಎಚ್ ಎಂ ಮಾರ್ಗಸೂಚಿಗಳ ಪ್ರಕಾರ ನಮಗೆ ಆ ಆಸ್ಪತ್ರೆ ಸಿಗ್ತದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಕೂಡ ಅನುದಾನ ಕೊಡ್ತದೆ, ರಾಜ್ಯ ಸರ್ಕಾರ ಕೂಡ ಅನುದಾನ ಕೊಡ್ತದೆ. ಆಮೇಲೆ ನಾವೆಲ್ಲ ಸಿಬ್ಬಂದಿಯನ್ನ ಪೂರ್ತಿ ಅದನ್ನು ಕೂಡ ನಾವು ಕೊಡ್ತೀವಿ. ಸೊ ಅದಕ್ಕೋಸ್ಕರ ಆ ಒಂದು ಕ್ವಾಲಿಫೈ ಆಗ್ಬೇಕು. ಅದಕ್ಕೆ ನಾನು ಹೇಳಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಆ ಎಪ್ಪತ್ತು ಪರ್ಸೆಂಟ್ ಅಷ್ಟು ಬರೋ ತರ ಇದ್ರೆ ಖಂಡಿತವಾಗಿಯೂ ನಾನು ಈ ಒಂದು ತಾಲೂಕು ಆಸ್ಪತ್ರೆಗೆ, ಯಾಕಂದ್ರೆ ಜಾಗ ಕೂಡ ಇಲ್ಲಿ ಪಕ್ಕದಲ್ಲಿ ಕಟ್ಟೋದಕ್ಕೆ ಇದೆ, ಎಂ ಸಿ ಎಚ್ ಆಸ್ಪತ್ರೆಯನ್ನು ಕೊಡೋದಕ್ಕೆ ನನ್ನ ಕಡೆಯಿಂದ ಸಂಪೂರ್ಣವಾದ ಸಹಕಾರ ಇರುತ್ತೆ ಅಂತ ಹೇಳಿದ್ದೀನಿ. ಏನಾದ್ರೂ ಆ ಎಪ್ಪತ್ತು ಪರ್ಸೆಂಟ್ ಮುಟ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ಸ್ವಲ್ಪ ನೀವು ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ. ಈಗ ಕಮ್ಮಿ ಇದ್ರೆ, ಈಗ ಐವತ್ತು ಪರ್ಸೆಂಟ್ ಐವತ್ತೈದು ಪರ್ಸೆಂಟ್ ಇದ್ರೆ ಅದನ್ನ ನೀವು ಏರ್ಸ್ಕೋಬೇಕು. ಯಾಕಂದ್ರೆ ನಿಮ್ಮಲ್ಲೆಲ್ಲ ಸಿಬ್ಬಂದಿ ಇದ್ದಾರೆ.
ಸ್ತ್ರೀ ರೋಗ ತಜ್ಞರಿದ್ದಾರೆ, ಮಕ್ಕಳ ತಜ್ಞ ತಜ್ಞರಿದ್ದಾರೆ, ಅನೆಸ್ಥೆಸಿಸ್ಟ್ ಅರವಳಿಕೆ ತಜ್ಞರಿದ್ದಾರೆ, ಎಲ್ಲ ಇದ್ದಾರೆ. ಅದರಿಂದ ಅದನ್ನ ನೀವು ಯಾರ್ದಪ್ಪ ಅದು? ಸೊ ಅದರಿಂದ ಎಪ್ಪತ್ತು ಪರ್ಸೆಂಟ್ ನೀವು ಮಾಡೋದಕ್ಕೆ ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದರಿಂದ ಇಲ್ಲಿಯ ವೈದ್ಯರು ಕೂಡ ಅದಕ್ಕೆ ಗಮನ ಕೊಡಬೇಕು. ಇಲ್ಲಿಯ ಯಾರು ತಾಲೂಕಾ ಹೆಲ್ತ್ ಆಫೀಸರ್ ಇರ್ಬೋದು, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರು ಯಾರಿಲ್ಲ? ಅಡ್ಮಿನಿಸ್ಟ್ರೇಟಿವ್ ಆಫೀಸರು ಹಾ ನೀವೇ. ಸೊ ನೀವು ಕೇಳೋದಕ್ಕಿಂತ ನೀವು ಕೆಲಸ ಮಾಡಿ ತೋರಿಸಿದ್ರೆ ನಾನು ನಿಮ್ಗೆ ಕೊಟ್ಟೇ ಕೊಡ್ತೀರಿ. ನೀವು ಅದನ್ನ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ, ಆಯ್ತಾ? ನಿಮ್ ಜವಾಬ್ದಾರಿ ಅದು. ನೀವು ನಿಮ್ಮ ಟೀಮ್, ನೀವೇನಾಗಿದ್ದೀರಾ, ಏನು ಸ್ಪೆಷಾಲಿಟಿ? ಸಿ ಎಂ ಓನಾ? ಓಕೆ. ಆಮೇಲೆ ಇದು ನಮ್ಮ ಗೈನಕಾಲಜಿಸ್ಟ್ ಯಾರು ಇಲ್ಲಿ ಇದ್ದಾರಾ? ಎಲ್ಲಿದ್ದಾರೆ ಸ್ತ್ರೀ ರೋಗ ತಜ್ಞರು? ಹಾ, ನೈಟ್ ಡ್ಯೂಟಿ ಮಾಡಿದ್ರಾ? ಇವತ್ತು ಕಾರ್ಯಕ್ರಮಕ್ಕೆ ಬರದೇ ಹೋದ್ರೆ ಹೇಗೆ ಅವರು? ಈಗ ಅದಕ್ಕೋಸ್ಕರ ಅವ್ರ ಮೇಲೆ ಅವ್ರ ಮೇಲೆ ಜವಾಬ್ದಾರಿ. ಯಾಕಂತ ಹೇಳಿದ್ರೆ ಇಲ್ಲಿ ಹೆಚ್ಚು ಹೆರಿಗೆಗಳಾದ್ರೆ ನಿಮಗೆ ನಾನು, ಯಾಕಂದ್ರೆ ಈಗಿರುವಂತ ನೀವು ಸೌಲಭ್ಯವನ್ನೇ ಪೂರ್ತಿಯಾಗಿ ಉಪಯೋಗ ಮಾಡದೆ ಹೋದ್ರೆ ಹೊಸ ಆಸ್ಪತ್ರೆ ಕೊಟ್ಬಿಟ್ಟು ಏನ್ ಪ್ರಯೋಜನ ಅಂತಾನೆ ಅಷ್ಟೇ ಇರುವಂತದ್ದು. ಇಲ್ಲಿ ನೀವು ಇರುವಂತ ಸೌಲಭ್ಯವನ್ನ ಪೂರ್ತಿಯಾಗಿ ಬಳಕೆ ಮಾಡ್ತದೆ ಅಂತ ಹೇಳಿದಾಗ ಅವಾಗ ಇನ್ನೂ ಒಂದು ಐವತ್ತು ಬೆಡ್ ಅಲ್ಲ, ಎಷ್ಟು M C H sixty bed, ಇನ್ನೊಂದು ಅರವತ್ತು ಬೆಡ್ ಕೊಡ್ಬೋದು. ಅವಾಗ ಇರುವಂತ ನೂರು ಬೆಡ್, ಇನ್ನೊಂದು ಅರವತ್ತು ಬೆಡ್, ನೂರ ಅರವತ್ತು ಬೆಡ್ ಆಸ್ಪತ್ರೆ ಆಗ್ತದೆ ಅಲ್ವಾ? ಅದನ್ನ ಖಂಡಿತವಾಗಿಯೂ ನೀವು ನಿಮ್ಮ ಒಂದು ಬರೋ ಈ ವರ್ಷ ನನ್ಗನ್ಸುತ್ತೆ ಕಮ್ಮಿ ಇದೆ ಅಂತ. ಸೊ ಕಮ್ಮಿ ಇರೋದ್ರಿಂದ ಅದನ್ನ ಈಗಾಗಲೇ ಶಾಸಕರು ಹೇಳಿದ್ರು ಸ್ವಲ್ಪ ಕಮ್ಮಿ ಇದೆ ಅಂತ, ಅದನ್ನ ಹೆಚ್ಚು ಮಾಡ್ಕೊಳ್ಳಿ. ಹೆಚ್ಚು ಮಾಡ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಕಡೆಯಿಂದ ನಿಮಗೆ ಹೊಸ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಕೊಡ್ತಕ್ಕಂಥದ್ದಕ್ಕೆ ನಾನು ತೀರ್ಮಾನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಎಲ್ಲಾ ಕಡೆ ಇದು ಬರಬೇಕು. ನಾವು ಇನ್ನೊಂದು ಇನ್ನೊಂದು ಏನು ಯೋಚನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈಗ ಅನೇಕ ಕಡೆ ಬೇರೆ ಬೇರೆ ಈ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಒಂದ್ ಕಡೆ ಒಬ್ರು ಸ್ತ್ರೀ ರೋಗ ತಜ್ಞರು ಇರ್ತಾರೆ, ಒಂದ್ ಕಡೆ ಅನೆಸ್ಥೆಸಿಸ್ಟ್ ಇರ್ತಾರೆ, ಅಥವಾ ಅವರಿಬ್ಬರು ಇರ್ತಾರೆ. ಅಲ್ಲಿ ಹೆಚ್ಚು ಹೆರಿಗೆ ಆಗೋದಿಲ್ಲ, ಕೇವಲ ಹತ್ತು ಹೆರಿಗೆ ಹದಿನೈದು ಹೆರಿಗೆ ಆಗ್ತಾ ಇರ್ತದೆ. ಅಂತವ್ರು ಅಲ್ಲಿ ಇಡೋದು ಬಡ ಇಡೋದಕ್ಕಿಂತ ಹೆಚ್ಚಾಗಿ ನಾವು ಅವ್ರನ್ನ ತಾಲೂಕು ಆಸ್ಪತ್ರೆಗೆ ಕರ್ಕೊಂಡು ಬಂದ್ರೆ ಇಲ್ಲಿ ನಾವು ಎರಡರಷ್ಟು ಕೆಲಸ ಮಾಡ್ಬೋದು. ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಸ್ತ್ರೀ ಇಲ್ಲಿ ಇಲ್ಲಿ ಆ ಒಂದು ಸ್ತ್ರೀರೋಗ ತಜ್ಞರು ಮತ್ತು ಈ ಗರ್ಭಿಣಿಯರಿಗೆ ಯಾವ ಸಮಯನಾದ್ರೂ ಬಂದರೂ ಕೂಡ ಇಲ್ಲಿ ಡಾಕ್ಟರ್ಗಳು ಸಿಗ್ಬೇಕು. ಆ ತರ ವ್ಯವಸ್ಥೆ ತರಬೇಕು ಅಂತ ನಮ್ಮ ಉದ್ದೇಶ. So twenty four bar seven ತಾಯಿ ಮಕ್ಕಳಿಗೆ ಇಲ್ಲಿ ಚಿಕಿತ್ಸೆಯನ್ನು ಸಿಗ್ತಕ್ಕಂಥ ವ್ಯವಸ್ಥೆ ತಾಲೂಕು ಆಸ್ಪತ್ರೆಯಲ್ಲಿ ಬರ್ತಕ್ಕಂಥದ್ದೇ ನಮ್ಮ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ಈಗ ಟ್ರಯಾಡ್ ಅಂತ ಹೇಳ್ತೀವಿ, ಅಂದ್ರೆ ಮೂರು ಜನ ಕಡ್ಡಾಯ ಇರಬೇಕು, ಅನೆಸ್ಥೆಸಿಸ್ಟ್, ಗೈನಕಾಲಜಿಸ್ಟು, ಪೆಡಿಟ್ರಿಷಿಯನ್, ಮೂರು ಜನ ಇರಬೇಕು ಅಂತ. ಮೂರ್ ಬದಲು ಇನ್ನೊಂದು ಬ್ಯಾಚ್ ಇದ್ರೆ ಆರು ಜನ ಇದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ಒಬ್ರು, ಸಾಯಂಕಾಲದಿಂದ ಬೆಳಗಿನ ಜಾವ ಒಬ್ರು, ಆ ತರ ಇದು ಬಿಟ್ರೆ ಅವಾಗ ನಿಮ್ ನ್ಯಾಚುರಲ್ ನಿಮ್ದು ಹೆರಿಗೆಗಳು ಜಾಸ್ತಿ ಆಗೇ ಆಗ್ತದೆ, ನೀವು ಕ್ವಾಲಿಫೈನೂ ಆಗ್ಬಿಡ್ತೀರ. ಸೊ ಅದನ್ನ ಮಾಡ್ ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡಿದ್ರೆ ಬಹುಶಃ ಇನ್ನೊಂದು ಆರು ತಿಂಗಳಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡ್ಕೊಂಡ್ಬಿಡ್ಬೋದು. ಅವಾಗ ಏನೇ ಇದೆ ಇದಕ್ಕಿಂತ ಡಬಲ್ ಆಗುತ್ತೆ. ಸೊ ಆ ತರದ ಒಂದು ಪ್ರಕ್ರಿಯೆಯನ್ನು ಮಾಡೋದಕ್ಕೆ ನಾನು ಕೂಡ ಹೇಳ್ತೀನಿ. ಇಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತಾಯಿ ಮಕ್ಕಳ ಸೇವೆ ಸಿಗುವಂತ ಆಸ್ಪತ್ರೆ ಇಲ್ಲಿ ಬರ್ ಬರ್ತಕ್ಕಂಥದ್ದಕ್ಕೆ ನಾವು ಮಾಡೋಣ. ಅದು ಮಾಡಿದಾಗ ನಿಮ್ ನ್ಯಾಚುರಲಿ ಎಲ್ಲ ಹೆಚ್ಚಾಗಿ ಆಗುತ್ತೆ. ಸೊ ಅದನ್ನ ಒಂದು ಖಂಡಿತವಾಗಿಯೂ ಅದಕ್ಕೆ ನಾನು ಒತ್ತನ್ನು ಕೊಡ್ತೀನಿ. ಆಮೇಲೆ ಇನ್ನು ಎರಡು ಕಡೆ ನಿಮ್ಮಲ್ಲಿ ಸಿ ಎಚ್ ಸಿಗಳಾಗ್ತಾ ಉಂಟು ಅಲ್ವಾ? ಎಲ್ಲಿ ಕಂಗಲ್ ಮತ್ತೆ ಕನಗಲ್ ಕನಗಲ್ ಮತ್ತು ಪಂಚಾಪುರ, ಏನು ಪಾಶ್ಚಾಪುರ ಪಾಶ್ಚಾಪುರದೆಲ್ಲ ಆಗ್ತಾ ಇದೆ. ಅದನ್ನ ಈಗ ಅದಕ್ಕೆ ಅಗತ್ಯ ಇರುವಂತ ಸಿಬ್ಬಂದಿ ಮತ್ತು ಸಲಕರಣೆಗಳೆಲ್ಲ ಅನುಮೋದನೆ ಇನ್ನೂ ಸಿಕ್ಕಿಲ್ಲ, ಸಿಗುವಂತ ಹಂತಕ್ಕೆ ಬಂದಿದೆ. ಒಟ್ಟಾರೆ ಈ ತರ ಒಂದು ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಆಸ್ಪತ್ರೆಗಳು ಕರ್ನಾಟಕದಲ್ಲಿದೆ. ನಾನು ಎಂ ಡಿ ಅವ್ರ ಜೊತೆ ಈಗಾಗಲೇ ಮಾತಾಡಿದ್ದೀನಿ. ಕಟ್ಟಡ ನಿರ್ಮಾಣ ಆಗಿದ ತಕ್ಷಣನೇ ಅವ್ರಿಗೆ ಅಗತ್ಯ ಇರುವಂತ ಎಲ್ಲ ಡಾಕ್ಟರ್ಸು, ಸಿಬ್ಬಂದಿ ಮತ್ತು ಎಕ್ವಿಪ್ಮೆಂಟ್ ಎಲ್ಲವನ್ನು ಕೂಡ ಕೊಡಿಸ್ತಕ್ಕಂಥದ್ದು ನಾವು ಮಾಡ್ಕೊಡ್ತೀವಿ ಎರಡಕ್ಕೂ ಕೂಡ ಅಂತ ನಿಮಗೆ ನಾನು ಈ ಸಂದರ್ಭದಲ್ಲಿ ಭರವಸೆ ನೀಡ್ತಾ ಇದ್ದೀನಿ. ಆಮೇಲೆ ಪಿ ಎಚ್ ಸಿ ಅನ್ನು ಕೂಡ ಕೇಳಿದರೆ, ಒಂದ್ ಕಡೆ ಪಿ ಎಚ್ ಸಿ ಅನ್ನ ಈಗ ನಾವು ಏನು ಈ ಹಸ್ತಿ ಅಲ್ಲೂರು, ಹಟ್ಟಿ ಅಲ್ಲ, ಹಟ್ಟಿ ಇದು ಇಂಗ್ಲಿಷ್ ಅಲ್ಲಿ ಬರ್ತಿದ್ದಾರೆ, ಅದು ಗೊತ್ತಾಗ್ತಾ ಇಲ್ಲ. ಹಟ್ಟಿ ಅಲ್ಲೂರಲ್ಲಿ ಅದಕ್ಕೆ ಒಂದು ಪಿ ಎಚ್ ಸಿ ಅನ್ನ ಕೊಡೋದಕ್ಕೆ ನಮ್ಮ ಪ್ರಪೋಸಲ್ ಇದೆ. ಅದಕ್ಕೆ ನಾನು ಒಂದು ಸ್ಯಾಂಕ್ಷನ್ ಮಾಡಿಸ್ಕೊಡ್ತಕ್ಕಂಥದ್ದಕ್ಕೆ ನಾನು ಒಂದು ನೈಂಟಿ ಪರ್ಸೆಂಟ್ ಅಲ್ಲಿ ಇದ್ದೀವಿ, ಇನ್ನು ಟೆನ್ ಪರ್ಸೆಂಟ್ ದಾಟದೆ ಅದು ಕೂಡ ಸ್ಯಾಂಕ್ಷನ್ ಆಗುತ್ತೆ ಅಂತ ಹೇಳಿ ಅದು ಒಂದು ಅಪ್ರೂವಲ್ ಕೊಡ್ಸೋಣ, ಆಯ್ತಾ? ಇಷ್ಟು ಹೇಳಿ ಇನ್ನು ಹಲವಾರು ಬೇಕಾದಷ್ಟು ಇದೆ ಮಾಡ್ಬೇಕಾಗಿರೋದು. ಈ ಸಲ ನಾವು ಆಗ ನೋಡಕ್ ಹೋದ್ರೆ ಬೆಳಗಾವಿಗೆ ನಮ್ಮ ಸರ್ಕಾರ ಬಂದ್ಮೇಲೆ ಹೊಸ ತಾಲೂಕು ಆಸ್ಪತ್ರೆಗಳಿಗೆ ನಾವು ಈಗ ಅನುಮೋದನೆ ಕೊಟ್ಟಿದ್ದೇವೆ. ಎಲ್ಲಿ ಅಂತ ಹೇಳಿದ್ರೆ ಖಾನಾಪುರದಲ್ಲಿ ಹೊಸ ತಾಲೂಕು ಆಸ್ಪತ್ರೆ, ಕಿತ್ತೂರಿಗೆ ಕಿತ್ತೂರಿಗೆ ಮೊನ್ನೆ ಹೊಸ ತಾಲೂಕು ಆಸ್ಪತ್ರೆ ಅನುಮೋದನೆ ಸಿಕ್ಕಿದೆ ಕ್ಯಾಬಿನೆಟ್ ನಲ್ಲಿ, ರಾಮದುರ್ಗ ಹೊಸ ತಾಲೂಕು ಆಸ್ಪತ್ರೆ, ಸೌದತ್ತಿಗೆ ಹೊಸ ತಾಲೂಕು ಆಸ್ಪತ್ರೆ, ಆಮೇಲೆ ಅಥಣಿಗೆ ಹೊಸ ಎಂ ಸಿ ಎಚ್ ಆಸ್ಪತ್ರೆ, ಇಷ್ಟೆಲ್ಲ ಮಾಡಿದ್ದೀವಿ. ಇದು ಎಲ್ಲ ಅನುಮೋದನೆ ಸಿಕ್ಕಿರುವಂತದ್ದು. ಟೆಂಡರ್ ಪ್ರಕ್ರಿಯೆ ಕೂಡ ಕೆಲವು ಕಡೆ ಆಗಿದೆ. ಈ ತರದ ಒಂದು ವ್ಯವಸ್ಥೆಗಳು. ಆಮೇಲೆ ಎಲ್ಲ ಕಡೆ ನಮ್ಮ ಏನು ಡಯಾಲಿಸಿಸ್ ಸೇವೆಗಳು ಕೂಡ ನಾವು ಅದನ್ನ ಒಂದು ಹೊಸ ಒಂದು ಏಜೆನ್ಸಿಗೂ ಕೂಡ ಕೊಟ್ಟು ಅವರು ಕೂಡ ಪ್ರಾರಂಭ ಮಾಡಿದ್ದಾರೆ. ಆಮೇಲೆ ಆಶಾ ಕಿರಣ ಕೇಂದ್ರಗಳೆಲ್ಲ ಓಪನ್ ಆಗಿದೆ. ಎಲ್ಲ ಎಲ್ಲಾ ಕಡೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಮುನ್ನೂರ ತೊಂಬತ್ತು ಪ್ರತಿಯೊಂದು ತಾಲೂಕು ಆಸ್ಪತ್ರೆ ಮತ್ತು ಸಮುದಾಯ ಕೇಂದ್ರದಲ್ಲೂ ಕೂಡ ಎಲ್ಲ ಕಡೆ ಮಾಡಿದ್ದೀರಾ? ಡಿ ಎಚ್ ಒ ಎಲ್ಲ ಎಲ್ಲ ಆಶಾ ಕಿರಣ ಕೇಂದ್ರದ ಯಾರು ಬೇಕಾದ್ರೂ ಕೂಡ ನಮ್ಮ ಆಸ್ಪತ್ರೆಗೆ ಬರ್ಬೋದು, ಕಣ್ಣಿನ ಚಿಕಿತ್ಸೆಯನ್ನು ಪಡ್ಕೋಬಹುದು, ಉಚಿತವಾಗಿ ಉಚಿತವಾಗಿ ಕನ್ನಡಕವನ್ನು ತಗೊಂಡು ಹೋಗ್ಬೋದು ಫ್ರೀಯಾಗಿ. ಟ್ವೆಂಟಿ ಯಾವಾಗ ಬೇಕಾದ್ರೂ ಬಂದು ನಮ್ಮ ಕೇಂದ್ರಕ್ಕೆ ಬರ್ಬೋದು. ಅದನ್ನು ಬಳಸುವಂತದಕ್ಕೆ ಈಗ ಮುನ್ನೂರ ತೊಂಬತ್ತು ಕಡೆ ರಾಜ್ಯದಲ್ಲಿ ಮಾಡಿದೀವಿ, ಇಲ್ಲೂ ಕೂಡ ಅದನ್ನು ಮಾಡಿಸಿದ್ದೀವಿ. ಮತ್ತು ಇನ್ನೂ ಸಿಬ್ಬಂದಿ ಕೊರತೆ ಖಂಡಿತವಾಗಿಯೂ ಇದೆ, ಇಲ್ಲ ಈಗ ಅದ್ರ ಬಗ್ಗೆ ಹೇಳಿದ್ದಾರೆ. ಈಗ ನಾವು ಎಲ್ಲ ಕೆಲವು ಎಲ್ಲ ವರ್ಗಾವಣೆಯನ್ನು ಮಾಡಿದ್ದೇವೆ ಮತ್ತು ಕಾಂಟ್ರಾಕ್ಟ್ ಮೇಲೆ ಕೂಡ ತಗೊಳ್ಳೋದಕ್ಕೆ ಎನ್ ಎಚ್ ಎಂ ಅಡಿಯಲ್ಲಿರುವಂತದ್ದನ್ನ ಹೆಚ್ಚು ಮಾಡಿದ್ದೀವಿ ಸಂಬಳವನ್ನ. ಏನು ಒಂದು ಎಂ ಬಿ ಬಿ ಎಸ್ಗೆ ಅರವತ್ತು ಸಾವಿರ ಇದ್ದಿದ್ದು ಎಪ್ಪತ್ತೈದು ಸಾವಿರ ಆಗಿದೆ. ಆಮೇಲೆ ಸ್ಪೆಷಲಿಸ್ಟ್ ಒಂದು ಲಕ್ಷ, ಮೊದಲು ಒಂದ್ ಲಕ್ಷ ಹತ್ತು ಸಾವಿರ ಆಯ್ತಲ್ಲ, ಒಂದ್ ಲಕ್ಷ ಹತ್ತು ಸಾವಿರ ಇದ್ದಿದ್ದನ್ನ ಈಗ ಸ್ಪೆಷಲಿಸ್ಟ್ ಒಂದ್ ಲಕ್ಷ ನಲವತ್ತು ಸಾವಿರದಿಂದ ಎರಡು ಲಕ್ಷವರೆಗೂ ಆ ಸ್ಪೆಷಲಿಸ್ಟ್ಗೆ ಕೊಡುವಂಥದ್ದು ನಾವು ಹೆಚ್ಚು ಹೆಚ್ಚು ಮಾಡಿದ್ದೀವಿ. ಸೊ ಕಾಂಟ್ರಾಕ್ಟ್ ಮೇಲೆ ಇನ್ನೂ ಹೆಚ್ಚು ಜನ ತಗೊಳ್ಳೋದಕ್ಕೆ. ಆಮೇಲೆ ಕಡ್ಡಾಯ ಗ್ರಾಮೀಣ ಸೇವೆ ಅಡಿಯಲ್ಲಿ ಇವತ್ತು ಅದನ್ನು ನೋಟಿಫೈ ಮಾಡಿದ್ದೀವಿ. ಬಹುಶಃ ಬರೋ ಇನ್ನೊಂದು ಎರಡು ವಾರದಲ್ಲಿ, ಎರಡು ಮೂರು ವಾರದಲ್ಲಿ ಪೂರ್ತಿ ಆದ್ರೆ ಎಲ್ಲ ಕಡೆ ನಮ್ಮ M B B S specialist vacancy ಇರೋದೆಲ್ಲ ಭರ್ತಿ ಮಾಡ್ತೀವಿ. ಆಮೇಲೆ ಇನ್ನು ಕೆಲವು ರೆಕ್ರೂಟ್ಮೆಂಟು ಇದೆ. ಆ ರೆಕ್ರೂಟ್ಮೆಂಟ್ ಸ್ವಲ್ಪ ಒಳ ಮೀಸಲಾತಿಯಿಂದ ನಿಂತಿದೆ. ಎ ಎನ್ ಎಮ್ಗಳದು, ಆಮೇಲೆ ಇವ್ರದ್ದು ಯಾರ್ದು ಡಾಕ್ಟರ್ಗಳದು, ಸ್ಪೆಷಲಿಸ್ಟು ಎಲ್ಲ ಸುಮಾರು ಎರಡು ಸಾವಿರ ಹುದ್ದೆಗಳು ಅದರಲ್ಲೂ ಕೂಡ ಅದು ನಿಂತಿದೆ. ಅದು ಈ ಒಳ ಮೀಸಲಾತಿ ತೀರ್ಮಾನ ಆಗ್ಬಿಟ್ರೆ ಅದನ್ನು ಕೂಡ ನಾವು ತಗೊಳ್ತೀವಿ. ಆಮೇಲೆ ನಮ್ಮ ಆಶಾ ಕಾರ್ಯಕರ್ತರು ಕೂಡ ನಾವು ಅವರು ಅವರ ಒಂದು ಬಂದಿದ್ದಾರೆ ಆಶಾ ಕಾರ್ಯಕರ್ತರು ಎಲ್ಲ ಇದ್ದಾರೆ. ಸೊ ಅವ್ರಿಗೆ ಈಗ ಹಿಂದೆ ನಾವು ಈ ನಗರ ಆಶಾ ಕಾರ್ಯಕರ್ತರಿಗೆ ಒಂದ್ ಸಾವಿರ ರೂಪಾಯಿ ಹೆಚ್ಚು ಮಾಡೋದು ಈ ವರ್ಷ. ಮೊದಲು ಅವರಿಗೆ ಸರ್ಕಾರದಿಂದ ಐದ್ ನಮ್ಮ ಸರ್ ನಾವು ಐದು ಸಾವಿರ ಕೊಡ್ತಾ ಇದ್ದು, ಬೆನಿಫಿಟ್ ಏನು ಇತ್ತು ಕೇಂದ್ರ ರಾಜ್ಯ ಎರಡು ಸೇರಿ ಮೂರು ಸಾವಿರ ಗ್ರಾಮೀಣವ್ರು ಬರ್ತಾ ಇತ್ತು, ನಗರದ ಎರಡು ಸಾವಿರ ಬರ್ತಾ ಇತ್ತು. ಈಗ ಅವ್ರಿಗೂ ಕೂಡ ಎಂಟು ಸಾವಿರನೇ ಮಾಡಿದ್ದೀವಿ. ಆಮೇಲೆ ಈಗ ನಾವು ಮತ್ತೆ ಕೇಂದ್ರ ಸರ್ಕಾರದ ಜೊತೆ ಮಾತಾಡಿ ನಾವು ಹೇಳಿದ್ದೀವಿ, ಈಗ ನಾವು ನೀವು ಶೇರಿಂಗ್ ಅಲ್ಲಿ ಕೊಡ್ತಾ ಇದ್ದೀವಿ, ಅದೇ ನೀವು ಕೊಡ್ತಾ ಇರುವಂತದ್ದು ಬಹಳ ಕಮ್ಮಿ ಇದೆ, ಇನ್ನು ಹೆಚ್ಚು ಮಾಡಲೇಬೇಕು ಅಂತ ಹೇಳಿ ನಾವೀಗ.